ಪಿಗ್ಮೆಂಟೇಷನ್ ಹೋಗಲಾಡ್ಸೋದಕ್ಕೆ ರೆಟಿನಾಲ್ ಅಂತ ಉಪಯೋಗಿಸ್ತಾರೆ. ಆ ರೆಟಿನಾಲ್ನ ಆರ್ಗ್ಯಾನಿಕ್ ಆಗಿ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಕಲರ್ ನೋಡಿ ಯಾವ ರೀತಿ ಇದೆ ಅಂತ. Welcome to Hema Nagaraj, ನಾನು ಹೇಮಾ. ವರ್ಷಾನುಗಟ್ಲೆಯಿಂದ ಬಂಗಿಗೆ ತುಂಬ ಜನ ಕೆಮಿಕಲ್ ಪೀಲಿಂಗು, ಲೇಸರ್ ಟ್ರೀಟ್ಮೆಂಟು ಪ್ರತಿಯೊಂದು ಮಾಡಿಸ್ಕೊಂಡಿರ್ತಾರೆ, ಟ್ಯಾಬ್ಲೆಟು ಎಲ್ಲ. ಕೇವಲ ನೋಡಿ, ಇದು ಒಂದು ಚಮಚ ಹಾಕಿದ್ರೆ ಸಾಕು, ನಿಮಗೆ 95ರಿಂದ 99 ಭಾಗದಷ್ಟು ಪಿಗ್ಮೆಂಟೇಷನ್ ಖಂಡಿತವಾಗ್ಲೂ ಮಾಯ ಆಗುತ್ತೆ. ಯಾಕೆ ಅಂದರೆ ಇದರಲ್ಲಿರೋ ಪದಾರ್ಥಗಳು ಎಲ್ಲ ಪಿಗ್ಮೆಂಟೇಷನ್ನ ವಾಸಿ ಮಾಡೋ ಗುಣ ಇರೋದು. ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಮತ್ತು ರೆಟಿನಾಲ್ ಇದೆ. ರೆಟಿನಾಲು ನಿಮಗೆ ಡಾಕ್ಟರ್ಸು ಅದನ್ನು ಕ್ರೀಮ್ ಮುಖಾಂತರ ಕೊಡ್ತಾರೆ. ಹೌದು, ಇದು ರೆಟಿನಾಲ್ ಇದೆ, ನಿಮಗೆ ಬಂಗೋಗುತ್ತೆ ಅಂತ. ಬಟ್ ನಾನಿವತ್ತು ನಮ್ಮ ಆರ್ಗ್ಯಾನಿಕ್ ಪೀಲಿಂಗಲ್ಲಿ ನಾನು ಆರ್ಗ್ಯಾನಿಕ್ ಆಗಿ ರೆಟಿನಾಲ್ ಯಾವ ರೀತಿ ಯೂಸ್ ಮಾಡೋದು ಈ ಕ್ರೀಮಲ್ಲಿ ಅನ್ನೋದು ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ರೆಟಿನಾಲ್ ಇದೆ ಅಂದರೆ ನಿಮಗೆ ಪಿಗ್ಮೆಂಟೇಷನ್ ಮಾಯ ಆಗುತ್ತೆ ಅಂತಲೇ ಅರ್ಥ. ರೆಟಿನಾಲ್ ಕ್ರೀಮ್ ಯೂಸ್ ಮಾಡ್ತಿದ್ದೀರಾ ಅಂದರೆ ನೀವು ಬಳಸೋ ಕ್ರೀಮಲ್ಲೇ ರೆಟಿನಾಲ್ ಇದೆಯಾ, ಹಂಗಾರೆ ನಿಮ್ಮ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅಂತ ಹೇಳೋ ನಿಟ್ಟಿನಲ್ಲಿ ಆರ್ಗ್ಯಾನಿಕ್ ಆಗಿ, ಅದು ಕೆಮಿಕಲ್ ಆಯಿತು, ಆರ್ಗ್ಯಾನಿಕ್ ಆಗಿ ನಾನು ರೆಟಿನಾಲ್ನ ಇನ್ಕ್ಲೂಡ್ ಮಾಡಿದ್ದೀನಿ ಇವತ್ತಿನ ವೀಡಿಯೋಲಿ. ಎಸ್, ನಾನು ನೋ ಕೆಮಿಕಲ್ ರೆಟಿನಾಲ್ ಕ್ರೀಮ್ನ ಮಾಡಿದ್ದೀನಿ. ಯಟ್ ಅಗೇನ್ ಇದಕ್ಕೆ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಆನ್ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್. ಯಾವ ರೀತಿ ಮಾಡೋದು ಇದನ್ನು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಇದಿತ್ತು ಅಂದರೆ ಪಿಗ್ಮೆಂಟೇಷನ್ ಗ್ಯಾರಂಟಿ, ಹೈಪರ್ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅಂತ ಅಂದರೆ ಡೀಪ್ ಇನ್ಸೈಡ್ ಸ್ಕಾರ್ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅಂದರೆ ನಮ್ಮ ಎಪಿಡರ್ಮಿಸ್ ಅವ್ರಿಗೆ ಧಾರಾಳವಾಗಿ ವಾಸಿ ಆಗುತ್ತೆ, ಸ್ಪಾಟ್ ಪಿಗ್ಮೆಂಟೇಷನ್ ಅವ್ರಿಗೆ ಕಣ್ಮುಚ್ಕೊಂಡು ವಾಸಿ ಆಗುತ್ತೆ, ಬಟರ್ಫ್ಲೈ ಅವ್ರಿಗೆ ಡೆಫಿನೆಟಾಗಿ ವಾಸಿ ಆಗುತ್ತೆ ಅಂತ ಹೇಳ್ತಾ ಇವತ್ತು ಆರ್ಗ್ಯಾನಿಕ್ ಒಂದು ಪ್ಯಾಕ್ ತಂದಿದ್ದೀನಿ. ಇದು ಪ್ಯಾಕ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಇದನ್ನು ಪ್ಯಾಕಾಗಿ ಯೂಸ್ ಮಾಡ್ತೀವಿ. But it is got lot many of positive effects, results. ಆ ನಿಟ್ಟಿನಲ್ಲಿ ನಾನು ಬಳಸಿರೋದು 4ರಿಂದ 5 ಪದಾರ್ಥಗಳು ಎಲ್ಲ ನಿಮಗೆ anti oxidant, vitamin C, retinol properties ಇದೆ. ಮತ್ತು ನೀವೇನೇನು ಪೀಲಿಂಗ್ ಎಲ್ಲ ಮಾಡ್ಕೊಂಡಾಗ ನಿಮಗೆ ರಿಸಲ್ಟ್ ಸಿಗುತ್ತಲ್ಲ, ಅದೇ ರಿಸಲ್ಟ್ ಸಿಗುತ್ತೆ. ಒಂದೇ ಅಪ್ಲಿಕೇಶನಲ್ಲಿ 95 to 98% ಅಷ್ಟು ರಿಸಲ್ಟ್ ಇದೆ ಖಂಡಿತವಾಗ್ಲೂ. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ನಾನು ಯಾವ್ಯಾವ ಪ್ರೊಸೀಜರ್ ಹೇಳಿದೆ ಆ ರೀತಿ ಕಂಪಲ್ಸರಿಯಾಗಿ ಫಾಲೋ ಮಾಡಿ, ಇದಕ್ಕೆ ಆಲ್ಟರ್ನೇಟಿವ್ ಇಲ್ಲ. ಪಿಗ್ಮೆಂಟೇಷನ್ನ ತೆಗೆಯೋದ್ರಲ್ಲಿ ರಾಮಬಾಣವಾಗಿ ನ್ಯಾಚುರಲ್ ಆ್ಯಂಟಿ ಆಕ್ಸಿಡೆಂಟ್ ನಮ್ಮ ಸ್ಕಿನ್ನಲ್ಲಾಗಿರೋ ಡ್ಯಾಮೇಜು, ಡಾರ್ಕ್ ಸ್ಪಾಟ್ಸು, ಹೈಪರ್ ಪಿಗ್ಮೆಂಟೇಷನ್ನು ಇದನ್ನೆಲ್ಲ ತೆಗೆಯೋ ಶಕ್ತಿ ಅಕ್ಕಿಗಿದೆ. ಅಂದರೆ ಇದನ್ನು ಕರೆಕ್ಟ್ ಮೆಷರ್ಮೆಂಟಲ್ಲಿ ಕರೆಕ್ಟ್ ರೀತಿಲಿ ಉಪಯೋಗಿಸಿದ್ರೆ ಮಾತ್ರ ಅದು ವಾಸಿಯಾಗುತ್ತೆ. ಅಂದರೆ ಎಕ್ಸ್ಫೋಲೈಟಿಂಗ್ ಪ್ರಾಪರ್ಟೀಸ್ ಇದೆ ಇದರಲ್ಲಿ. ಅಕ್ಕಿಲಿ ಎಕ್ಸ್ಫೋಲೈಟಿಂಗ್ ಪ್ರಾಪರ್ಟೀಸ್ ಇದೆ, ಅಂದರೆ ಅದು ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡುತ್ತೆ. ಅಂದರೆ ಪಿಗ್ಮೆಂಟೇಷನ್ನ ಲೈಟನ್ ಮಾಡೋ ಜೊತೆಗೆ ಅದನ್ನು ಪ್ರತಿದಿನ ಯೂಸ್ ಮಾಡೋದ್ರಲ್ಲಿ ಪಿಗ್ಮೆಂಟೇಷನ್ನ ಮಾಯ ಮಾಡೋ ಶಕ್ತಿ, ವಾಸಿ ಮಾಡೋ ಶಕ್ತಿ ಅಕ್ಕಿಗಿದೆ. ಅದೇ ಹೇಳಿದ್ನಲ್ಲ, ಇದು ಪ್ರಮಾಣ ಮತ್ತು ಪ್ರಿಪ್ರೇಷನ್, ಇದು ಯಾವುದ್ರ ಜೊತೆ ಮಿಕ್ಸ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಇದು ಏನು ಮಾಡುತ್ತೆ ಅಂದರೆ ಪಿಗ್ಮೆಂಟೇಷನ್ ಯಾವ ರೀತಿ ರಿಮೂವ್ ಮಾಡುತ್ತೆ ಅಂದರೆ ಫಸ್ಟು ಎಕ್ಸ್ಫೋಲೇಷನ್ ಮಾಡುತ್ತೆ. ಎಕ್ಸ್ಫೋಲೇಷನ್ ಅಂದರೆ ಅದು ಅಕ್ಕಿ ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡ್ತಿದ್ದೀವೋ ಆ ಪ್ರೊಸೀಜರಲ್ಲಿ ನಮಗೆ ಫಸ್ಟು ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸ್ನ ರಿಮೂವ್ ಮಾಡುತ್ತೆ. ಅದು ರಿಮೂವ್ ಮಾಡಿಬಿಟ್ಟು ಬ್ರೈಟನ್ ಫ್ರೆಶ್ ಮಾಡುತ್ತೆ ಸ್ಕಿನ್ನ. ಓಕೆ, ಇದು ಎಕ್ಸ್ಫೋಲೇಷನ್ ಕೆಲಸ ಆಯಿತು. ನೆಕ್ಸ್ಟು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಂತಂದಾಗ ಅಕ್ಕಿ ನಮ್ಮ ಸ್ಕಿನ್ನಲ್ಲಾಗಿರೋ damage due to the sun pollution ಇರ್ಬೋದು, ಮತ್ತು ಬೇರೆ ಬೇರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ ಇರ್ಬೋದು, ಇದನ್ನೆಲ್ಲ ಹೈಪರ್ ಪಿಗ್ಮೆಂಟೇಷನ್ ಆಗಿರುತ್ತೆ ಅಲ್ವಾ? ಸೊ ಅದನ್ನೆಲ್ಲ ರಿಮೂವ್ ಮಾಡೋ ಶಕ್ತಿ ನಮ್ಮ ಅಕ್ಕಿಗಿದೆ. ಅದು ಊಟದ ಅಕ್ಕಿ ಆಗಿರ್ಬೋದು ಅಥವಾ ಪಾಲಿಶ್ಡ್ ಅಥವಾ ಅನ್ಪಾಲಿಶ್ಡ್ ರೈಸು, ರೇಷನ್ ಅಕ್ಕಿಲೂ ಮಾಡ್ಕೊಳ್ಬೋದು. ಎಕ್ಸ್ಫೋಲೇಷನ್ ಹೇಳಿದೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸು ಹೇಳಿದೆ, ಆಯಿತಾ? ನೆಕ್ಸ್ಟ್ ಬಂದ್ಬಿಟ್ಟು ಸ್ಕಿನ್ ಟೋನ್ ಹೆಂಗೆ ಇಂಪ್ರೂವ್ ಮಾಡುತ್ತೆ ಹೇಮಾ ಅನ್ನೋರಿಗೆ ರೆಗ್ಯುಲರ್ ಯೂಸ್ ಮಾಡ್ತಾ ಇರಬೇಕು ಈ ಅಕ್ಕಿನ. ಎಕ್ಸ್ಫೋಲೇಟಿಂಗ್ ಹೇಳಿದೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಹೇಳಿದೆ. ನೆಕ್ಸ್ಟು ಸ್ಕಿನ್ ಟೋನ್ನ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಮಾ ಅಂತ ಬರುತ್ತೆ. ಆವಾಗ ರೆಗ್ಯುಲರ್ ಯೂಸ್ ಮಾಡಬೇಕಿದು. ಐದರ್ ಇದು ಸ್ಪ್ರೇ ಆಗಿರ್ಬೋದು ಅಥವಾ ಇದರ ಲೇಪನ ಆಗಿರ್ಬೋದು. ನಾನು ಏನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಹಿಂದಿನ ಕಾಲದಲ್ಲಿ ಇದನ್ನೇ ಬಳಸ್ತಾಯಿದ್ರು. ಯಾವುದೇ ಕೆಮಿಕಲ್ಲು ಏನೂ ಇರಲಿಲ್ಲ ಅಲ್ವಾ? ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಲ್ಲಿ ಇದ್ರ ಹೊಟ್ಟು ಬರ್ತಿತ್ತಲ್ಲ, ಅದರಲ್ಲಿ ಮುಖಕ್ಕೆ ಲೇಪನ ಮಾಡ್ಕೊಳ್ತಿದ್ರು. Next smoothing and anti inflammatory properties ತುಂಬ ಇದೆ. ಅಂದರೆ ಇದರಲ್ಲಿ ಸಣ್ಣ ಡ್ಯಾಮೇಜ್ ಆಗಿರುತ್ತೆ ನೋಡಿ ಸ್ಕಿನ್ನು, ಅದನ್ನೆಲ್ಲ ತೆಗೆಯೋ ಶಕ್ತಿ ಇದೆ. ಓಕೆ, ಫಸ್ಟು ಅಕ್ಕಿ ಬಗ್ಗೆ ಇಷ್ಟು ಬೆನಿಫಿಟ್ ಹೇಳ್ಬಿಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ನಾನು ನೋಡಿ ಈ ಅಕ್ಕಿನ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಇಲ್ಲಿ ಸುಮಾರು ನೀವು ಇದನ್ನು 2 ದಿನಕ್ಕೆ ಒಂದು ಸಲ ಮಾಡಿಟ್ಕೊಳ್ಬೋದು. ಓಕೆ, ಸುಮಾರು 1 ಚಮಚದಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಎಷ್ಟು ಬೇಕೋ ನೋಡ್ಕೊಳ್ಳಿ. ನೋಡಿ, ನೈಸಾಗಿ ಅಕ್ಕಿನ ಪುಡಿ ಮಾಡಿಕೊಂಡೆ. ನೋಡಿ, ಅಕ್ಕಿ ಇಷ್ಟು ನೈಸಾಗಿರಬೇಕು, ಇಷ್ಟು ನೈಸಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ, ಆಯಿತಾ? ಓಕೆ, ಸೆಕೆಂಡ್ ಸ್ಟೆಪ್ಪು, ಈಗ ನಾನು ಅಲೋವೆರಾ ಜೆಲ್ಗೆ ಹೋಗ್ತೀನಿ. ಅಲೋವೆರಾ ಜೆಲ್ ಏನು ಮಾಡುತ್ತೆ ಅಂದರೆ, ಈ ಕಾಂಪೌಂಡ್ಸ್ ಇರುತ್ತೆ ಅಲೋನಿನ್ ಮತ್ತು ಅಲೋನಾಸಿನ್ ಅಂತ, ಅದು ಸ್ಕಿನ್ನಲ್ಲಿರೋ ಮೆಲಾನಿನ್ ಪ್ರೊಡಕ್ಷನ್ನ ಲೈಟನ್ ಮಾಡುತ್ತೆ. ಅದು ಪ್ರೂವನ್, ವರ್ಲ್ಡ್ ವೈಡ್ ಪ್ರೂವನ್, ಆಯಿತಾ? ಸೊ ಇದನ್ನು ಹೆಂಗೆ ಯೂಸ್ ಮಾಡಬೇಕು, ಎಷ್ಟೊತ್ತು ಮುಖದ ಮೇಲೆ ಇಡಬೇಕು, ಯಾವ ಮೆಥಡಲ್ಲಿ ಯೂಸ್ ಮಾಡಬೇಕು, ಇದನ್ನೆಲ್ಲ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಅಲೋನಿನ್ ಮತ್ತು ಅಲಿನೋಸಿನ್ ಅಂತ ಎರಡಿದೆ. ಅದು ಕಾಂಪೌಂಡ್ಸು ಪಿಗ್ಮೆಂಟೇಷನ್ಗೆ ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡೋಷ್ಟು ಕೆಪಾಸಿಟಿ ಇದೆ ಅಲೋವೆರಾಗೆ. ಸೊ ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೆ, ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ಅಂತ. ನೋಡಿ, ಒಂದು ಕಾಲು ಚಮಚದಷ್ಟು ನಾನು ಇದನ್ನು ತೊಗೊಂಡಿದ್ದೀನಿ. ಏನು ಅಲೋವೆರಾ ಜೆಲ್ಲು ಈ ಥರ ಇರಲಿ. ನಿಮ್ಮ ಮನೇಲಿ ಗಿಡ ಆಯಿತು ಅಂದರೆ ಅದನ್ನೇ ನೀಟಾಗಿ ವಾಶ್ ಮಾಡಿ ತಗೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅಕ್ಕಿ ಹಿಟ್ಟು ತೊಗೊಂಡೆ, ಅಲೋವೆರಾ ಜೆಲ್ ತೊಗೊಂಡೆ. ಇದಕ್ಕಿನ್ನೂ ಒಂದಷ್ಟು ಇನ್ನೆರಡು ವಸ್ತುಗಳನ್ನ ಮಿಕ್ಸ್ ಮಾಡಬೇಕು. ಅದಕ್ಕೆ ಮುಂಚೆ ಇದೆರಡನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ತರ್ತರಿ ಫಾರ್ಮಲ್ಲಿ ಬರುತ್ತೆ ನಮಗೆ, ಅಂದರೆ ರವೆ ಫಾರ್ಮಲ್ಲಿ ಬರುತ್ತೆ ಈಗ. ಓಕೆ, ಇಲ್ಲಿ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ ನಮಗೆ, ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ ಆಯಿತಾ. ಹೈಪರ್ ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತ ಹೇಳ್ಬೋದು. ಆ್ಯಂಟಿ ಇನ್ಫ್ಲಮೇಟ್ರಿಯಾಗಿ ಕೆಲಸ ಮಾಡುತ್ತೆ. ಇದನ್ನೊಂದು ಸ್ವಲ್ಪ ರವೆ ರವೆ ಥರ ಮಾಡ್ಕೊಂಬಿಡಿ. ಓಕೆ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಪ್ರತಿದಿನ ಇದು ಯೂಸ್ ಮಾಡಬೇಕು. ಪ್ಲಸ್ ಸನ್ನಲ್ಲಿ ಜಾಸ್ತಿ ಈ ಮೆಥಡ್ ನೀವೇನು ಮಾಡ್ತಿದ್ದೀರೋ ಈ ರೆಮಿಡಿ ಇದು ಮಾಡಿದ್ಮೇಲೆ ಸ್ವಲ್ಪ ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇದು ಇಮ್ಮಿಡಿಯೇಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ ಇದ್ರದ್ದು ಮುಖದ ಮೇಲೆ. ನೀವು ಅದೇ ಟೈಮ್ಗೆ ಬಿಸಿಲಲ್ಲಿ ಹೋದರೆ ನಮಗೆ ನಾವು ಮಾಡಿರೋ ರೆಮಿಡಿ ಅಷ್ಟೊಂದು ರಿಸಲ್ಟ್ ಕೊಡೋಲ್ಲ ಆಯಿತಾ. ನೋಡಿ, ಇದು ರವೆ ರವೆ ಥರ ಮಾಡಿಕೊಂಡೆ ಅಲ್ವಾ, ಅರ್ಧಂಬರ್ಧ ಥರ ಇದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ನಾನು ಹಸಿ ಹಾಲು ತೊಗೊಂಡಿದ್ದೀನಿ. ಇದು ಪಿಗ್ಮೆಂಟೇಷನ್ನ ರೆಡ್ಯೂಸ್ ಮಾಡುತ್ತೆ. ಯಾಕೆ ಅಂದರೆ ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇದೆ ಆಯಿತಾ. ಇದು ಲ್ಯಾಕ್ಟಿಕ್ ಆ್ಯಸಿಡ್ ಕೆಲಸ ಏನು ಅಂದರೆ it exfoliates and brightens the skin ಆಯಿತಾ. ನೆಕ್ಸ್ಟು ಕಾಂಪೌಂಡ್ಸ್ ಇದೆ, ವಿಟಮಿನ್ಸ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ. ಪ್ರತಿದಿನ ಇದು ಯೂಸ್ ಮಾಡೋದ್ರಿಂದ ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಡೈರೆಕ್ಟ್ ಅಪ್ಲಿಕೇಶನು ನೀವು ಮಾಡ್ಬೋದು. ಇದು ಒಂದು ನೀವು ಡೈರೆಕ್ಟ್ ಅಪ್ಲಿಕೇಶನ್ ಮಾಡ್ಬೋದು. ಸ್ವಲ್ಪ ಹಸಿ ಹಾಲಲ್ಲಿ ಹತ್ತಿನ ಡಿಪ್ ಮಾಡಿ ದಿನಕ್ಕೆ 2ರಿಂದ 3 ಸಲ ನೀವು ಅಪ್ಲೈ ಮಾಡ್ಬೋದು. ಲ್ಯಾಕ್ಟಿಕ್ ಆ್ಯಸಿಡ್ ತೊಗೊಂಡಾಗ ಹಾಲಲ್ಲಿ ಏನಿದೆಯೋ ಅದು ಆಲ್ಫಾ ಹೈಡ್ರಾಕ್ಸೈಡ್ ಅಂತ ಹೇಳ್ತೀವಿ, AHA ಅಂತ ಹೇಳ್ತೀವಿ. ಅದು ಡೈರೆಕ್ಟಾಗಿ ನಮಗೆ ಸ್ಕಿನ್ ಎಕ್ಸ್ಫೋಲೇಷನ್ ಮಾಡುತ್ತೆ, ಪಿಗ್ಮೆಂಟೇಷನ್ನ ರಿಮೂವ್ ಮಾಡುತ್ತೆ, ಡೈರೆಕ್ಟ್ ಕಾಂಟ್ಯಾಕ್ಟ್ ಅದರದ್ದು. ಮಾಯಿಶ್ಚರೈಸರ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಯಥೇಚ್ಛವಾಗಿದೆ ಹಸಿ ಹಾಲಲ್ಲಿ. ನಾನು ಕಾಯಿಸಿರೋ ಹಾಲು ಬಗ್ಗೆ ನಾನು ಮಾತಾಡ್ತಿಲ್ಲ. ನಿಮಗೆ ಹಸಿ ಹಾಲಲ್ಲಿ ಪ್ರೋಟೀನು, ವಿಟಮಿನ್ ಡಿ ಇದೆ, ರೆಟಿನಾಲ್ ಇದೆ. ಆ ರೆಟಿನಾಲ್ ಬಂದ್ಬಿಟ್ಟು ಅದು which acts as a antioxidant retinol. Retinol ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಪಿಗ್ಮೆಂಟೇಷನ್ಗೆ ರಿಮೂವ್ ಮಾಡೋದಕ್ಕೆ ಕೆಮಿಕಲ್ ಬೇಸ್ಡ್ ರೆಟಿನಾಲ್ ಯೂಸ್ ಮಾಡ್ತಾರೆ ಆಯಿತಾ, ಕ್ರೀಮ್ಸು ಆ ಥರ ಈ ಥರ. ಬಟ್ ನಿಮ್ಗೆ ಅದು ಹಸಿ ಹಾಲಲ್ಲೇ ರೆಟಿನಾಲ್ ಇದೆ ಆಯಿತಾ. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ತಿದ್ದೀನಿ. ಸುಮಾರು ಒಂದು ಅರ್ಧ ಅರ್ಧ ಅಂತ ಒಂದು ಚಮಚ ಹಾಕ್ಕೊಳ್ತೀನಿ ನೋಡಿ. ಸೊ ಈ ಸ್ಪೂನಲ್ಲಿ ಒಂದು ಚಮಚ ಹಾಕ್ಕೊಳ್ತೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ತೊಗೊಂಡು ಮಾಡ್ಬೋದಾ ಹೇಮಾ ಅನ್ನೋ ಪ್ರಶ್ನೆಗೆ ಡೆಫಿನೆಟಾಗಿಲ್ಲ. ಅಕ್ಕಿನ ಒಂದು ಸ್ವಲ್ಪ ಇದು ಮಾಡಿಕೊಂಡು ನೈಸಾಗಿ ನಾನೀಗಾಗಲೇ ಅಕ್ಕಿ ಹಿಟ್ಟನ್ನ ಮಾಡಿಟ್ಕೊಂಡಿದ್ದೀನಿ ಆಯಿತಾ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಬೇಕು, ಏನು ಅಂತ ಹೇಳ್ತೀನಿ. ಈಗ ನಾನು ತೊಗೊಂಡಿರೋದು ನಾಲ್ಕನೇದು ಕೊನೆಯದು ವಸ್ತು ಏನು ಅಂದರೆ ಕೋಕೋನಟ್ ಆಯಿಲ್. ಅದು ಪಿಗ್ಮೆಂಟೇಷನ್ ರಿಮೂವ್ ಮಾಡೋ ಜೊತೆಗೆ ಮಾಯಿಶ್ಚರೈಸಿಂಗು, ರೆಡ್ಯೂಸಿಂಗ್ ಇನ್ಫ್ಲಮೇಷನು, ಆ್ಯಂಟಿ ಆಕ್ಸಿಡೆಂಟ್, ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ ಡೈರೆಕ್ಟ್ ಫ್ರಮ್ the sunlight. ಅಂದರೆ ಅದ್ರ ಪ್ರಮಾಣ ಎಷ್ಟಿದೆ ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಓಕೆ, ನಾನಿಲ್ಲಿ 1 or 2 drops ಹಾಕ್ಕೊಳ್ತಿದ್ದೀನಿ, ಒಂದು 3 ಡ್ರಾಪ್ ಇರ್ಬೋದು. ಓಕೆನಾ ಫ್ರೆಂಡ್ಸ್? ಇದನ್ನು ಯಾವಾಗ ಯೂಸ್ ಮಾಡಬೇಕು, ಈ ಮೆಥಡ್ ನಾನು ಏನು ಹೇಳ್ಕೊಡ್ತಿದ್ದೀನೋ ಅಂತ. ಅದಕ್ಕೆ ಮುಂಚೆ ಹೈಡ್ರೇಟ್ ಮಾಡುತ್ತೆ ಸ್ಕಿನ್ನ, ಅಂದರೆ it is a very good rich in moisturiser ಆಯಿತಾ. ಸ್ಕಿನ್ನ ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ.
ಡಲ್ನೆಸ್ನ ಹೋಗಲಾಡಿಸುತ್ತೆ, ರೇಡಿಯಂಟ್ ಸ್ಕಿನ್ನ ಬರ್ಸುತ್ತೆ. ಆಮೇಲೆ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಯಥೇಚ್ಛವಾಗಿದೆ ನಮ್ಮ ತೆಂಗಿನ ಎಣ್ಣೆಲಿ. ಅಂದರೆ ನಮ್ಮ ಮುಖದಲ್ಲಾಗಿರೋ ಬಂಗು, ಹೈಪರ್ ಪಿಗ್ಮೆಂಟೇಷನ್ ಪ್ರತಿಯೊಂದು ರಿಮೂವ್ ಮಾಡುತ್ತೆ. ಪ್ರಮಾಣ, ಟೈಮಿಂಗ್ಸ್ ಎರಡೂ ಮುಖ್ಯ ಈ ಪದಾರ್ಥ ಉಪಯೋಗಿಸ್ಬೇಕಾದ್ರೆ, ಆಯಿತಾ? ನೆಕ್ಸ್ಟು ಯಾರೂ ನಿಮ್ಗೆ ಹೇಳಲ್ಲ, ಅಯ್ಯೋ ಹಾಕೊಳ್ಳಿ ಕೋಕೋನಟ್ ಆಯಿಲ್ ಅಂತ ಹೇಳ್ತಾರೆ. ಬಟ್ ನಾನು ಹೇಳಿದ್ದೀನಿ, ಪ್ರಮಾಣ, ಟೈಮಿಂಗ್ಸ್ ಎರಡು ಇದಾಗಿದೆ. ಯಾಕಂದರೆ ಅದು ಡಿಸ್ಅಡ್ವಾಂಟೇಜ್ ಏನಂದರೆ ಕಪ್ ಮಾಡುತ್ತೆ ಸ್ಕಿನ್ನ. ಆಮೇಲೆ ಹೀಲಿಂಗ್ ಆಗುತ್ತೆ ಸ್ಕಿನ್ನಲ್ಲಿ. ನಿಮಗೆ ಇವಾಗ ಪಿಗ್ಮೆಂಟೇಷನ್ ಬಂದಿದೆ ಅಂತ ಅದು ಹೀಲಿಂಗ್ ಮಾಡುತ್ತೆ, ಓಕೆನಾ? ಇದನ್ನು ಸ್ಮಾಲ್ ಅಮೌಂಟಲ್ಲಿ ಹಾಕ್ಕೊಳ್ಬೇಕು. ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ, ಒಂದು 10ರಿಂದ 12, 8 ನಿಮಿಷ ಅಂತ ಇಟ್ಕೊಳ್ಳಿ. ಓಕೆ, ಸನ್ ಪ್ರೊಟೆಕ್ಷನಿಂದ ಇದು ಮಾಡುತ್ತೆ. ಮತ್ತು ಬೇಕಿದ್ರೆ ನಿಮಗೆ ಪ್ಯಾಚ್ ಟೆಸ್ಟ್ ಮಾಡಿ, ಪ್ರತಿಯೊಬ್ಬರಿಗೂ ಇದಾಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ ಅಲ್ವಾ? ಕೋಕೋನಟ್ ಆಯಿಲು ಇವಾಗ ಲಾಸ್ಟ್ ಕೋಕೋನಟ್ ಆಯಿಲ್ ಅಕ್ಕಿ ಹಿಟ್ಟು ಹಾಕಿದೆ, ಅಲೋವೆರಾ ಜೆಲ್ ಹಾಕಿದೆ. ನೋಡಿ, ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡೋಂಗಿಲ್ಲ, ಒಂದೊಂದು ಹಾಕ್ಕೊಂಡು ಈ ಥರ ಸ್ಟೆಪ್ಸ್ ಮಾಡಿದ್ರೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋದು, ಆಯಿತಾ? ಇದು ಒಂದೇ ಅಪ್ಲಿಕೇಶನ್ ನಿಮಗೆ ಮ್ಯಾಕ್ಸಿಮಮ್ ರಿಸಲ್ಟ್ ಸಿಕ್ಬಿಡುತ್ತೆ. ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ, ಬಟ್ ಅಂದ್ರೂ ನಿಮ್ಗೆ ಏನಾದ್ರು ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂದಾಗ ನೀವು ಮಾಡ್ಕೊಳ್ಬೋದು. ಇದನ್ನು ಒಂದು ಕ್ರೀಮ್ ರೀತಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಡೆಫಿನೆಟಾಗಿ ಸ್ಟೋರ್ ಮಾಡೋಕ್ಕೆ ಬರಲ್ಲ. ಇವತ್ತು ಬೆಳಗ್ಗೆ ಮಾಡಿದ್ರೆ ನಾಳೆವರೆಗೂ ಒನ್ ಡೇ ಸ್ಟೋರ್ ಮಾಡ್ಬೋದು, not more than that. ನೋಡಿ, ಇದು ಅಪ್ಲೈ ಮಾಡಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತೀನಿ, ಓಕೆನಾ? ನೋಡಿ, ಎಲ್ಲ ನೈಸ್ ಪೇಸ್ಟ್ ಮಾಡಿದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋಗೆ ಹೋಗೋಣ. ಎಸ್, ಇದು ಕೈ, ಕತ್ತು, ಕಾಲು ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಫಸ್ಟು ಇದನ್ನು ಅಪ್ಲೈ ಮಾಡಬೇಕು. ಹೇಳ್ತೀನಿ ಯಾವ ರೀತಿ ಅಂತ. ಓಕೆ, ಇದನ್ನು ಅಪ್ಲೈ ಮಾಡಿ ಸ್ವಲ್ಪ ತೆಳ್ಳಕ್ಕಿರಲಿ ಪ್ಯಾಕು, ಯಾಕಂದರೆ ಇದು ಒಣಗಬೇಕು. ಒಣಗಿದ್ಮೇಲೆ ಇದ್ರದ್ದು ಕೆಲಸ. ಒಣಗಬೇಕು ಅಂದರೆ not the 100% ಒಣಗೋದಿಲ್ಲ, ಒಂದು 70 ಭಾಗದಷ್ಟು. ನಾನು ಯೂಶ್ವಲಿ ಸೆಮಿ ಡ್ರೈ ಅಂತಿದ್ದಲ್ಲ, ಇದು ನೋಡಿ, ಇದು ತೆಳ್ಳಗೆ ಲೇಪನ ಹಾಕ್ಕೊಳ್ಬೇಕು. ಅಕ್ಕಿ ಬೆನಿಫಿಟ್ಸ್ ಹೇಳಿದೆ ನಿಮಗೆ. ಓಕೆ, ತೆಂಗಿನೆಣ್ಣೆ, ಅಲೋವೆರಾ ಜೆಲ್, ಇದನ್ನು ತೆಳ್ಳಕ್ಕೆ ಅಪ್ಲೈ ಮಾಡಬೇಕು. ಯಾವುದೇ ಕಾರಣಕ್ಕೂ ತಿಕ್ಕಾಗಿರಬಾರ್ದು ಫ್ರೆಂಡ್ಸ್ ಪ್ಯಾಕು. ಮತ್ತು ಅಲೋವೆರಾ ಜೆಲ್ದು ಬೆನಿಫಿಟ್ಸ್ ಹೇಳಿದೆ, ಹಸಿ ಹಾಲ್ದು ಹೇಳಿದೆ. ಹಸಿ ಹಾಲಲ್ಲೇನಿದೆ, ಕಾಯಿಸಿರೋ ಹಾಲಲ್ಲಿ ಏನಿದೆ ನೋಡಿ. ಈಗಾಗಲೇ ನಾನು ಅಪ್ಲೈ ಮಾಡ್ತಾನೆ, ಕೈಯಲ್ಲಿ ನನಗೆ ಬಿಗಿಯಾಗಿ ಬರ್ತೈತೆ. ಸೊ ಒಂದು ಚೂರು ಗ್ಯಾಪ್ ಬಿಡದೆ ಅಪ್ಲೈ ಮಾಡಿ. ಓಕೆ, ಸ್ವಲ್ಪ ತೆಳ್ಳಕ್ಕೆ ಅಪ್ಲೈ ಮಾಡ್ತೀನಿ, ಯಾಕಂದರೆ ಬೇಗ ಡ್ರೈ ಆಗುತ್ತೆ ಅದು. ಸುಮಾರು ಡ್ರೈ ಆಗಬೇಕು. ಓಕೆ, ಒಂದು 10 ನಿಮ್ಗೆ ಗೊತ್ತಾಗುತ್ತೆ, ಬಿಗಿ ಆಗೋಕ್ಕೆ ಮುಂಚೆ ತೆಗೆದುಬಿಡಿ ಅದನ್ನು. ಫೈನ್. ಸೊ ಒಂದು 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು.
ನೋಡಿ, ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಈಗ ಇದನ್ನು ರಿಮೂವ್ ಮಾಡಬೇಕಾದ್ರೆ ಸ್ವಲ್ಪ ಕೈ ಒದ್ದೆ ಮಾಡ್ಕೊಳ್ಳಿ. ಓಕೆ, ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾತ್ರ ಕ್ಯಾಪ್ ಈ ಥರ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಸೊ ಪಿಗ್ಮೆಂಟೇಷನ್ ಯಾರ್ಯಾರಿಗೆ ಡೀಪ್ ಇನ್ಸೈಡ್ ಸ್ಕಾರ್ ಇದೆಯೋ ಡೆಫಿನೆಟಾಗಿ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ನಲಪಮ ಎಲ್ಲ ಯೂಸ್ ಮಾಡ್ತಿದ್ದೀರೋ ಸಂಜೆ ಇದೊಂದು ಸಲ ಮಾಡ್ಕೊಳ್ಳಿ. ಸ್ಕಿನ್ ಟೆಕ್ಸ್ಚರ್ ನೋಡಿರಿ, ಮೊದಲುಗದಕ್ಕೂ ಇವತ್ತಿಗೂ, ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ. ಸೊ ಹಸಿ ಹಾಲಲ್ಲಿ ನಾನೇನಂದೆ, ದಿನಾ ಮಾಡ್ಕೊಳ್ಳಿ ಇದನ್ನು, ನಿಮಗೆ 4 ದಿನದಲ್ಲೇ ಚೇಂಜ್ ಗೊತ್ತಾಗುತ್ತೆ. ತುಂಬ ಫ್ಲಾಲೆಸ್ ಆಗಿದೆ ನೋಡಿ ಸ್ಕಿನ್ನು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಯೂಸ್ಫುಲ್ ಅಂತ, ಪ್ರತಿಯೊಬ್ಬರಿಗೂ ಯೂಸ್ಫುಲ್. ನಿಮ್ಗೆ ಪಿಗ್ಮೆಂಟೇಷನ್ ಇರಲಿ ಇಲ್ಲದೇ ಇರಲಿ, ಸ್ಕಿನ್ ಬ್ರೈಟ್ ಅಪ್ ಆಗಬೇಕು. ಬಟ್ ಪಿಗ್ಮೆಂಟೇಷನ್ ಅವ್ರಿಗೆ ನಾನು ಹೇಳ್ದಂಗೆ ರೆಟಿನಾಲ್ ಇದೆ, ಡೆಫಿನೆಟಾಗಿ ಮಿಸ್ ಮಾಡಿಬಿಟ್ಟು ಯೂಸ್ ಮಾಡೇ ಮಾಡಿ ಅಂತ ಹೇಳ್ತಾ ಇರ್ತೀನಿ. ವೀಡಿಯೋ ಎಲ್ಲ ಮುಗಿಸ್ತಾ ಹೊಸಬ್ರು ಯಾರಾದರೂ ನೋಡ್ತಿರೋ ಗೊತ್ತಲ್ಲ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ. ನೀವು ನನಗೆ ಲೈಕ್ ಮಾಡೋದ್ರಿಂದ 1 ರೂಪಾಯಿ ನನಗೆ ಸಿಗುತ್ತೆ. ನೀವು ಶೇರು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ 1 ರೂಪಾಯಿ ಬರೋಲ್ಲ. ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ, ನನಗೆ 1 ರೂಪಾಯಿ ಬರೋಲ್ಲ ಯೂಟ್ಯೂಬಿಂದ. ಓಪನ್ ಆಗಿ ಹೇಳ್ತಿದ್ರೆ ಪಾಯಿಂಟ್ಸ್ ಕೊಡ್ತಾರೆ ಅಷ್ಟೇ. ಪಾಯಿಂಟ್ಸ್ ತೊಗೊಂಡು ಏನು ಮಾಡೋಕ್ಕಾಗತ್ತೆ, ಜಸ್ಟ್ ಎ ಪಾಯಿಂಟ್ಸ್ ಅಷ್ಟೇ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇ ನಾನು ನಿಮ್ಮ ಡೌಟ್ಸು ಕ್ಯೂರಿಸ್ ಇದೆ let me no. ನಿಜ ಹೇಳ್ತಿದ್ದೀನಿ, ವೀಡಿಯೋಗೆ ಅಂತ ನಾನು ಹೇಳ್ತಿಲ್ಲ, ಬಟ್ this is ಅಲ್ವಾ, ಅಕ್ಕಿ ತೊಳೆದಿರೋ ನೀರು, ಅಕ್ಕಿಯಿಂದ ಮಾಡಿರೋ ನಮ್ಮ ಫೇಸ್ ಕ್ರೀಮ್ ಜಾದು, ಹಸಿ ಹಾಲು, ಅಲೋವೆರಾ ಜೆಲ್, ತೆಂಗಿನೆಣ್ಣೆ, ಇದಕ್ಕಿನ್ನ ಬೇಕಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಅಕಸ್ಮಾತ್ ನಿಮಗೆ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಹೇಳೋದೇನು ಗೊತ್ತಾ, patch test or not required, patch test ಮಾಡ್ಕೊಂಬಿಡಿ ಅಲ್ವಾ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.